ಬಿಗ್ ಬಾಸ್ನಿಂದ ಹೊರಗೆ ಬಂದ ಮೇಲೆ ಒಳ್ಳೊಳ್ಳೆ ಸಾಂಗ್ಗಳನ್ನು ಕೊಟ್ಟಿದ್ದೀರಾ, ರ್ಯಾಪ್ ಹಾಡುಗಳನ್ನು ಕೊಟ್ಟಿದ್ದೀರಾ. ಅದರಲ್ಲಿ ಅಸಲಿ ಬಣ್ಣ ಮೊನ್ನೆ ಮೊನ್ನೆ ಅಷ್ಟೇ ರಿಲೀಸ್ ಆದಂಥ ಹಾಡು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇದೆ. ಯಾರ ಅಸಲಿ ಬಣ್ಣವನ್ನು ಹೊರ ಹಾಕಿದ್ದೀರಾ ಅಂತ ಹೇಳಿ?
<laughs> ನಿಜ ಹೇಳ್ಬೇಕಂದ್ರೆ ಅಸಲಿ ಬಣ್ಣ ಬರೆಯುವಾಗ ನನಗನ್ನಿಸ್ತು, ಓಕೆ, ಇವಾಗ ಹೇಟರ್ಸು ಇಲ್ಲ ಅಂದರೆ ಯಾವ ಥರ ಜನಗಳು ಯಾವ ಪದಗಳು ಯೂಸ್ ಮಾಡ್ತಾರಲ್ವಾ, ಅದು ತುಂಬ ಕೆಟ್ಟದಾಗೆ ಕೆಟ್ಟದಾಗೆ ಪದಗಳು ಯೂಸ್ ಮಾಡ್ತಾರೆ. ಆ್ಯಂಡ್ ನಮಗೆ ಹೆಣ್ಮಕ್ಳಿಗೆ ಮೇನ್ಲಿ ಟಾರ್ಗೆಟು ಯಾರಾದರೂ ಕ್ರಿಯೇಟಿವ್ ಫೀಲ್ಡಲ್ಲಿದ್ದರೆ, ಇಲ್ಲಾಂದರೆ ನಾರ್ಮಲ್ ಬಿಸ್ನೆಸ್ ಫೀಲ್ಡಲ್ಲಿ ಇದ್ದರೆ, ಏನಾದರೂ ಮಾಡಿದ್ರೆ ಹುಡುಗಿಯವ್ರನ್ನ ಕೆಳಗಡೆ ಹಾಕೋದಂತ ಅದು ನಾನು ಅಬ್ಸರ್ವ್ ಮಾಡಿದ್ದೀನಿ. ಸಿ, ಇದು ಈ ಹಾಡು ಬರೀ ನನ್ನ ನನ್ನ ಬಗ್ಗೆ ಅಲ್ಲ, ಎಲ್ಲ ಹೆಣ್ಮಕ್ಳ ಬಗ್ಗೆ. ಯಾಕೆಂದರೆ ಅವ್ರು ಏನು ಅನುಭವಿಸ್ತಾರಂತ ಲೌಡಾಗಿ, ವೆರಿ ಬೋಲ್ಡಾಗಿ ಮಾತಾಡಬೇಕಿತ್ತಂತ ನನಗನ್ನಿಸ್ತು. ಸೊ ಅದಕ್ಕೆ ಅಸಲಿ ಬಣ್ಣ ಅಂತ ರಿಲೀಸ್ ಮಾಡಿದೆ ಈ ಹಾಡು. ಅವ್ರಿಗೂ ಗೊತ್ತಾಗಬೇಕು, ಅವ್ರು ಯಾವ ಪದಗಳು ಯೂಸ್ ಮಾಡಿದಾರೋ ನಮಗೆ, ನಾನು ಅದೇ ಪದಗಳು ಯೂಸ್ ಮಾಡಿಬಿಟ್ಟು ವಾಪಸ್ ಕೊಟ್ಟಿದ್ದೀನಿ ಅಷ್ಟೆ.
ಓಕೆ, ಅದು ಆ ಹಾಡನ್ನು ಇವಾಗ ಹೇಳ್ಬೋದಾ? ರ್ಯಾಪ್ ಸಾಂಗನ್ನು ಒಂದ್ಸತಿ ಹೇಳ್ಬಹುದಾ ಅಂತ ನೋಡೋಣ. ಈಗ ಈಗ ಲೈವ್ ಆಗಿ ಕೇಳೋದಕ್ಕೆ ನಮಗೂ ಕೂಡ ಆಸೆ.
ಓಕೆ, ಆಯಿತು. ಕೆಟ್ಟದಾಗಿ ಕಾಮೆಂಟ್ ಹಾಕಿ ಸಾಯ್ತಾರೆ ಎಲ್ಲ, ನಿಮ್ಮ ಕಿತ್ತೊಗೆರೋ ಕಾಮೆಂಟ್ ನನಗೆ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ನಿಮಗೆ ಯಾರ ಅಕ್ಕ ತಂಗಿರಿಲ್ವ? ನಿಮ್ಮ ಕಾಮೆಂಟ್ಸ್ ನೋಡಿ ಗೊತ್ತಾಯ್ತು ನಿಮ್ಗೆ ಎಜುಕೇಷನ್ ಇಲ್ಲ. ಕನ್ನಡ ಗೊತ್ತಿಲ್ಲ ಅಂತ ನಾನು ಯಾವತ್ತು ಹೇಳೇ ಇಲ್ಲ. ಕನ್ನಡ ಕಲಿ ಅಂತೀರ, ಕಲ್ಸಕ್ಕೊಬ್ರು ಬರಲಿಲ್ಲ. ಜೊಲ್ಬಿತ್ತೀರ ಟ್ವೆಂಟಿ ಫೋರ್ ಅವರ್ಸ್, ಬೇರೆ ಕೆಲಸ ಇಲ್ಲ, ಮುಚ್ಕೊಂಡು ಹೋಗ್ರು. ನಾನು ಲೆವೆಲ್ಗೆ ಇನ್ನೂ ಬೆಳೆದಿಲ್ಲ.
ಕೆಲವರಿಗೆಲ್ಲ ಟೀ ಮುಚ್ಕೊಂಡು ಹೋಗಿ, ಅದು ಮುಚ್ಕೊಂಡು ಹೋಗಿ, ಇದು ಮುಚ್ಕೊಂಡು ಹೋಗಿ ಚೆನ್ನಾಗಿ ಬೈದ್ಬಿಟ್ಟಿದ್ದೀರಾ. ಸೊ ಅದೆಲ್ಲ ತಲೆಗೆ ಹೆಂಗೆ ಬಂತು ನಿಮಗೆ ಅಂತ ಹೇಳಿ?
ಯಾಕೆಂದರೆ ಓಕೆ, ಸೊ ಬೇಸಿಕ್ಲಿ ಅದು ನನಗೂ ಆ ಥರ ಕಾಮೆಂಟ್ಸ್ ಬಂದಿದೆ. ಅದೇ ಪದಗಳು ಯೂಸ್ ಮಾಡಿದ್ದಾರೆ. ಸೊ ಟಿ ಟಿ ಇರಲಿ, ಇಲ್ಲ ಅಂದರೆ ಬಿ ಇರಲಿ, ಆ ಥರ ಎಲ್ಲ ಪದಗಳು ನನಗೆ, ನಾನು ಸತ್ತೋಗ್ಬೇಕು, ನಾನು ಏನಕ್ಕೆ ಬದುಕಿದ್ದೀನಿ, ಕರ್ನಾಟಕ ಇಲ್ಲಿ ಏನಕ್ಕೆ ನಾನು ಇಲ್ಲಿದ್ದೀನಿ, ಯುನೋ ಅದೆಲ್ಲ ಬಂದಿತ್ತು. ನನಗೆ ಏನಕ್ಕೆ ಈ ಥರ ಮಾತಾಡ್ತಿದ್ದಾರೆ ಅಂತ ನನಗೆ ಅರ್ಥ ಆಗಲಿಲ್ಲ. ಯಾಕೆಂದರೆ ಸಿ, ನಾನು ಇಲ್ಲಿ ಬಂದಿರೋದು ಯಾಕೆ, ನಾನು ಅಲ್ಲಿ ಯು ಎಸ್ ಇಂದ ಬಂದಿರೋದು because ನಾನು ಇಲ್ಲಿ ಇರಬೇಕಂತ, ನಾನು ಕನ್ನಡ ನಮ್ಮ ಭಾಷೆ ಕಲಿಬೇಕಂತ. ಸೊ you know like ಈ ಕಾಮೆಂಟ್ಸ್ ಎಲ್ಲ ಬಂದರೆ ನಂಗೆ ಒಂಥರ ತುಂಬ ಬೇಜಾರಾಗಿತ್ತು. So you you know what, ನಿಮಗೂ ಅನಿಸ್ಬೇಕು ಅದು ಹೆಂಗೆ ಅನ್ಸುತ್ತಂತ. ಯಾಕೆಂದರೆ ಬರೀ ನನಗಲ್ಲ, ಲೈಕ್ ಎಷ್ಟು ನಾನು ನಾನು ಅಬ್ಸರ್ವ್ ಮಾಡಿದ್ದೀನಿ, ಎಷ್ಟು ಹೆಣ್ಮಕ್ಳಿಗೆ ಈ ಥರ ಮಾತಾಡ್ತಾರಂತ, ಲೈಕ್ ಯುನೋ ಈ ಥರ ಪದಗಳು ಯೂಸ್ ಮಾಡ್ತಾರೆ. ಅವ್ರು ಅನ್ಕೋತಾರೆ ಓಕೆ ಪರವಾಗಿಲ್ಲ, ನಾವು ಏನಾದರೂ ಹೇಳ್ಕೊಂಡು ಹೋಗ್ತೀವಿ, ಜನಗಳು ಅವ್ರು ಎಲ್ಲರೂ ಸುಮ್ಮನಿರ್ತಾರಂತ. ಯಾಕೆ ಸುಮ್ಮನಿರಬೇಕು ಅಲ್ವಾ? ನೀವು ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ ಇದರಿಂದ. And it's for every woman, no matter what it is.
Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.